ಒಂದು 5 ನಿಮಿಷ ಆಗೋವರೆಗೂ ಯಾರು ಬರೋದೇ ಇಲ್ಲ. ಒಂದು 5 ನಿಮಿಷ ಆಗಬೇಕು. ಯಾರು ಬಂದಿಲ್ಲ. Hi hi. ನಾನು ಈಗ ಲೈವ್ ಯಾಕೆ ಬಂದೆ ಅಂತ ಅಂದರೆ, ಮುಂಚೆ ಲೈವ್ ಬಂದಿದೆ, ಅದು ಯಾಕೋ ಇದ್ದಕ್ಕಿದ್ದಂಗೆ ಡಿಸ್ಕನೆಕ್ಟ್ ಆಗೋಯ್ತು. ವಿಷಯ ಹೇಳಬೇಕು ಏನು ಅಂತ ಅಂದರೆ, ಈಗಷ್ಟೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯೂಟ್ಯೂಬರ್ಸ್ಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಈಗ ಸುಮ್ಮನೆ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬರ್ಸ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಸುಮ್ಮನೆ ಇಲ್ಲದೇ ಇರೋ ಏನೇನೋ ಐಡಿಯಾಗಳನ್ನೆಲ್ಲನೂ ಹೇಳ್ತಿದ್ದಾರೆ. ಅದರಿಂದ ನಿಜವಾಗ್ಲೂ ಒಂದೇ 1% ಹೆಲ್ಪ್ ಆಗಲ್ಲ. ನೀವು ಎಷ್ಟು ಅದರಿಂದ ಎಷ್ಟೇ ಸಬ್ಸ್ಕ್ರೈಬರ್ಸ್ ಬಂದ್ರೂ ಹಾಯ್. ಅದರಿಂದ ರಾಧಾ ಅವರ, Radha madam send hi hi Radha. ಲೈವಲ್ಲಿ ಬಂದು ಕೂತಿದ್ದೀರಾ? ನಿಮಗೆ ಇದರಿಂದ ಏನು ಯೂಸ್ ಆಗಲ್ಲ ಬಿಡಿ, ನಾನು ಈ ವಿಷಯ ಹೇಳೋದ್ರಿಂದ. ಬೇರೆ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಯೂಸ್ ಆಗುತ್ತೆ. ಹೇಳಬೇಕಾ? ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀರಾ? ಚಾನಲ್ ಓಪನ್ ಮಾಡಂಗಿದ್ರೆ ಹೇಳಿ, ಇಲ್ಲ ಬೇರೆ ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ ಅವ್ರಿಗೆ ಹೇಳಿ, ಅವ್ರಿಗೆ ಇದು ಮಾಡ್ತೀನಿ ಅಂದರೆ ಹೇಳ್ತೀನಿ ಬೇಕಾದರೆ. ಅವ್ರಿಗೆ ಇದರಿಂದ ಹೆಲ್ಪ್ ಆಗುತ್ತೆ ಅನ್ನೋಂಗಿದ್ರೆ ಹೇಳ್ತೀನಿ. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಜನ ಲೈವಿಗೆ ಬಂದರೆ ಹೇಳಬಹುದು, ಇಲ್ಲಾಂದರೆ ಯೂಸೇ ಇಲ್ವಲ್ಲ. ನೀವೊಬ್ಬರೇ ಒಬ್ಬರೇ ಇದ್ದೀರ. ಹಾಂ, 4 ಜನ ಬಂದ್ರಪ್ಪ. ಹಾಂ, 4 ಜನ ಬಂದಿದ್ದಾರೆ. ಈಗ ವಿಷಯ ಹೇಳ್ತೀನಿ. ಏನು ಅಂತ ಅಂದರೆ, ಯೂಟ್ಯೂಬ್ನಲ್ಲಿ ಯಂಗ್ ಯೂಟ್ಯೂಬರ್ಸ್ಗೆ ತುಂಬ ಅಂದರೆ ತುಂಬ ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡ್ಕೋಬೇಕು, ಸಬ್ಸ್ಕ್ರೈಬರ್ಸ್ ನಿಮಗೆ ಇದರಿಂದ ಹೀಗೆ ಜಾಸ್ತಿ ಆಗ್ತಾರೆ, ಹೀಗೆ ಜಾಸ್ತಿ ಆಗ್ತಾರೆ, ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ. ಆದರೆ ಎಲ್ಲ ಸುಳ್ಳು, ಖಂಡಿತ ಆಗಲ್ಲ. ಆದ್ರೂ ರಿಮೂವ್ ಆಗೋಗುತ್ತೆ.
ಮೊದಲನೇದು ಹೇಳ್ತಾ ಇದ್ದೀನಿ ಕೇಳಿ, ಯೂಟ್ಯೂಬ್ನಲ್ಲಿ ನಿಮ್ಮ ಚಾನಲ್ನ, ನಿಮ್ಮ ಶಾರ್ಟ್ಸ್ನ ನೋಡಿ ಅಥವಾ ನಿಮ್ಮ ವೀಡಿಯೋನ ನೋಡಿ ಯಾರು ಸಬ್ಸ್ಕ್ರೈಬ್ ಆಗ್ತಾರೋ ಅವ್ರು ಮಾತ್ರ ಕಾನ್ಸ್ಟೆಂಟಾಗಿ ಉಳ್ಕೊಳ್ಳೋದು, ಬೇರೆ ಯಾರೂ ಉಳ್ಕೊಳ್ಳೋದಿಲ್ಲ. ಒಬ್ಬರು ಉಳ್ಕೊಳ್ಳೋದಿಲ್ಲ ಕಣ್ರಿ, ಒಬ್ರಂದರೆ ಒಬ್ಬರು ಉಳ್ಕೊಳ್ಳೋದಿಲ್ಲ, ಎಲ್ಲರೂ ರಿಮೂವ್ ಆಗೋಗುತ್ತೆ. ಕಾರಣ ಏನು ಅಂತಂದರೆ ನಿಮ್ಮ ಚಾನಲ್ ಲಿಂಕ್ ಹಾಕಿರ್ತೀರ, ನಿಮ್ಮ ವೀಡಿಯೋ ನೋಡಿರಲ್ಲ, ಇದು ಮಾಡಿರಲ್ಲ. ಯಾಕಂದರೆ ಈ ಸತಿ ಯೂಟ್ಯೂಬ್ ತುಂಬ ಅಂದರೆ ತುಂಬಾ ಸ್ಟ್ರಿಕ್ಟಾಗಿದೆ. ನೀವು ಏನೇ ಮಾಡಿದ್ರೂ ಹೇಗೆ ಮಾಡಿದ್ರೂ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ನೀವು ಎಷ್ಟೇ ಮಾಡ್ಕೊಳಕ್ಕೆ ಹೋದ್ರೂ ರಿಮೂವ್ ಆಗೋಗುತ್ತೆ, ರಿಮೂವ್ ಆಗೋಗ್ತಾರೆ. ಕಾರಣ ಏನು ಅಂತ ಅಂದರೆ, ನೀವು ಯಾವ ಕಂಟೆಂಟ್ ಹಾಕಿರ್ತೀರಾ ಅದನ್ನು ನೋಡಿ ಅದರಿಂದ ಸಬ್ಸ್ಕ್ರೈಬರ್ಸ್ ಆಗ್ತಾರಲ್ಲ, ಅವ್ರು ಮಾತ್ರ ಉಳ್ಕೊಳ್ಳೋದು, ಬೇರೆ ಯಾರೂ ಉಳ್ಕೊಳ್ಳೋದಿಲ್ಲ. ಆದ್ರೂ ನಮ್ಮ ಚಾನಲ್ ಗ್ರೋ ಆಗಬೇಕು ಅಂತ ನಾವು ಏನೇನೋ ಟ್ರೈ ಮಾಡ್ತಾ ಇರ್ತೀವಿ. ಆದರೆ ಈ ಸತಿ ನಮ್ಮ ಚಾನಲ್ ಗ್ರೋ ಮಾಡ್ಕೋಬೇಕು, ಹಾಗೆ ಯೂಟ್ಯೂಬರ್ಸು ರಿಮೂವ್ ಆಗಬಾರ್ದು. ಅದಕ್ಕೆ ಈಗ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತ ಅದರಿಂದ ಹೆಲ್ಪು ಆಗುತ್ತೆ. ಜೊತೆಗೆ ನಿಮಗೆ ಎರಡಲ್ಲ ಮೂರು ಮೂರು ಕಡೆಯಿಂದನೂ ಅರ್ನ್ ಮಾಡೋ ಅಂಥ ಚಾನ್ಸಸ್ ಇದೆ. ಯಾವುದು ಅಪ್ಪ ಅದು ಅಂತ ಅಂದರೆ, ಒಂದು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪಕ್ಕಾ ಖಂಡಿತ ನಿಮಗೆ ಇದರಿಂದ ಯೂಸ್ ಆಗುತ್ತೆ. ಅದರಲ್ಲೂ ಫೇಸ್ಬುಕ್ಕಲ್ಲಿ ನೀವು ಎಷ್ಟು ನಿಮ್ಮ ಕಂಟೆಂಟು ನೀವು ಹಾಕೋ ವಿಡಿಯೋ ವ್ಯೂಸ್ ಆಗುತ್ತೋ ಅಷ್ಟೇ ಬೇಗ ನಿಮ್ಮ ಯೂಟ್ಯೂಬ್ ಚಾನಲ್ಗೂ ಸಬ್ಸ್ಕ್ರೈಬ್ ಆಗ್ತಾರೆ, ಜೊತೆಗೆ ಫೇಸ್ಬುಕ್ಕಲ್ಲೂ ಫಾಲೋಯರ್ಸ್ ಆಗ್ತಾರೆ. ಅದರಿಂದ ಫೇಸ್ಬುಕ್ಕಲ್ಲೂ ಅರ್ನ್ ಮಾಡ್ಬೋದು, ಜೊತೆಗೆ ಯೂಟ್ಯೂಬಲ್ಲೂ ಅರ್ನ್ ಮಾಡಬಹುದು. ಎರಡಕ್ಕೂ ಯೂಸ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನೀವು ಈ ವಿಡಿಯೋನ ನೋಡಿ ಅದೇ ರೀತಿ ಮಾಡಿದ್ರೆ ಖಂಡಿತ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ, ಇದು ಪಕ್ಕಾ ಹೇಳ್ತೀನಿ. ಯಾಕಂತ ಅಂದರೆ ಈಗ ಮೊನ್ನೆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾನು ನೋಡಿದೆ, ಇದನ್ನು ಏನು 50 ಫ್ರೀ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನಿಮ್ಮ ಚಾನಲ್ ಬೇಗ ಗ್ರೋ ಆಗಿಬಿಡುತ್ತೆ, ಬೇಗ ಇದಾಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಹಾಕಿದ್ರು, ರೂಪಾ ಅಂತ ಅಂದ್ಬಿಟ್ಟು. ಎಸ್, ನಾನು ಫಾಲೋ ಮಾಡಿದೆ, 50 ಸಬ್ಸ್ಕ್ರೈಬರ್ಸು ಬಂದರು. ಆದರೆ 50ಲಿ 50ಲೂ ಉಳ್ಕೊಂಡಿಲ್ಲ, ಎಲ್ಲ ರಿಮೂವ್ ಆಗಿದ್ದಾರೆ. ಒಬ್ಬರೇ ಒಬ್ಬರು ಸಬ್ಸ್ಕ್ರೈಬರ್ಸು ಉಳ್ಕೊಂಡಿಲ್ಲ, ಎಲ್ಲ ರಿಮೂವ್ ಆಗಿದ್ದಾರೆ. ಆಗಿದ್ದು ಒಳ್ಳೇದಾಯಿತು. ಗೊತ್ತಿಲ್ಲದೇ ಯಾರೋ ಏನೋ ಹೇಳಿದ್ರು ಅಂತ ಅಂದ್ಬಿಟ್ಟು ಮಾಡ್ತಾ ಇರ್ತೀವಿ. ಆದರೆ ಇದರಿಂದ ನಿಮ್ಗೆ ಆ ಚಾನಲ್ ಮಾನಿಟೈಸೇಷನ್ ಟೈಮ್ನಲ್ಲಿ ಖಂಡಿತ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ದಯವಿಟ್ಟು ಯಾರೂ ಇದನ್ನೆಲ್ಲ ಫಾಲೋ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಲೈವಿಗೆ ಬಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಶೇರ್ ಮಾಡಿ, ಮಾತಾಡಿ.
ಅದರಿಂದ ಖಂಡಿತ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಅದು ಬಿಟ್ಟು ಬೇರೆ ಯಾವುದರಿಂದನೂ ಆಗೋದಿಲ್ಲ. ನಾನು ಹೇಳ್ತಿರೋದು ಅಷ್ಟೇ, ಲೈವಲ್ಲಿ ಯಾರ್ಯಾರು ಬಂದಿದ್ದೀರಾ ನೋಡಿ, ನಾವೆಲ್ಲ ತುಂಬ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು, ನಾವೆಲ್ಲ ದೊಡ್ಡ ದೊಡ್ಡವರಲ್ಲ, ಏನೋ ದೊಡ್ಡ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಬೇಕು ಅಂತ ಬಂದಿರೋರಲ್ಲ. ಏನೋ ಒಂದು ನಮ್ಮ ಔಟ್ಸೈಡಿಂದ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಇಲ್ಲಾದರೂ ನಮ್ಮ ಟ್ಯಾಲೆಂಟ್ನ ಏನಾದರೂ ತೋರಿಸ್ಬೇಕು, ನಮ್ಮನ್ನು ಒಬ್ಬರು ಗುರುತಿಸ್ಬೇಕು ಅನ್ನೋ ಕಾರಣದಿಂದ ನಾವು ಇದನ್ನೆಲ್ಲನೂ ಮಾಡ್ತಾ ಇರೋದು. ನಮಗೂ ಎಲ್ಲಾದರೂ ಒಂದು ಸ್ವಲ್ಪ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ನಲ್ಲಿ ಏನಾದರೂ ಒಂಚೂರು ಅವಕಾಶಗಳು ಸಿಕ್ಕಲಿ, ಏನಾದರೂ ನಮ್ಮ ಕೈಲೂ ಮಾಡೋಕ್ಕಾಗತ್ತೆ ಅನ್ನೋದನ್ನ ನಾವು ಪ್ರೂವ್ ಮಾಡ್ಕೋಬೇಕು ಅಂತ ಮಾಡ್ತಾ ಇರೋದು. ಸೊ ದಯವಿಟ್ಟು ಯಾರು ಲೈವಿಗೆ ಬಂದಿದ್ದೀರಾ, ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ಪ್ಲೀಸ್ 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 ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ಅಂದರೆ ತುಂಬಾ ಸಹಾಯ ಆಗುತ್ತೆ. ನನ್ನ ಕೈಲಿ ಆದಷ್ಟು ಎಷ್ಟು ಎಂಟರ್ಟೈನ್ಮೆಂಟ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ತೀನಿ. ನನಗೆ ಗೊತ್ತಿರೋ ಎಷ್ಟು ವಿಷಯ ಇರುತ್ತೋ ಅಷ್ಟು ವಿಷಯನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಲೈವಲ್ಲಿ ಬಂದು ನನಗೆ ಗೊತ್ತಿರೋ ಅಂಥ ವಿಷಯಗಳನ್ನ ನಾನು ದಯವಿಟ್ಟು ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಅಡುಗೆ ಬಗ್ಗೆ ಬೇಕಾ, ನನಗೆ ಗೊತ್ತಿರೋದು, ನನ್ನ ಕೈಲಾಗೋದು, ನಾನು ಅದು ಮಾಡಿ ಇದು ಮಾಡಿ ಅಂತ ಅಂದ್ಬಿಟ್ಟು ನಾನೇನೂ ಹೇಳೋದಿಲ್ಲ. ನನಗೆ ಗೊತ್ತಿರೋ ಅಷ್ಟನ್ನ ನಾನು ಖಂಡಿತ ಶೇರ್ ಮಾಡ್ತೀನಿ. ಖಂಡಿತ ಇದರಿಂದ. ಹಾಯ್ ಹಾಯ್ ಅಷ್ಟು ಇದು ಮಾಡ್ತೀನಿ ಅಷ್ಟೇ ನಮ್ಮ ಕೈಲಿಂದ ಆಗೋದು. ನೀವು ಯಾರು ಏನೇ ಹೇಳಿದ್ರು ನನಗೆ ಯಾವುದೇ ರೀತಿ ಬೇಜಾರಿಲ್ಲ, ಓಕೆನಾ? ಮತ್ತು ಇನ್ನೊಂದು, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನೀವು ಆಂಟಿ ಅಂದ್ರಿ ಅಂತ ಅಂದ್ಬಿಟ್ಟು ನನಗೆ ನಿಜವಾಗ್ಲೂ ಬೇಜಾರಿಲ್ಲ. ಯಾಕಂದರೆ ಆಂಟಿ ಅಂತ ಅಂದರೆ ಒಂದು ಚಿಕ್ಕಮ್ಮ ಆಗ್ತಾರೆ, ಚಿಕ್ಕಮ್ಮ ಅಂದಿರ್ನ ಆಂಟಿ ಅಂತಾರೆ. ಚಿಕ್ಕಮ್ಮ ಅಂದರೆ ಏನು ಹೇಳಿ? ಅಮ್ಮ. ಅಮ್ಮ ಅಂದರೆ ತಾಯಿ ಸಮಾನ. ನೀವು ಯಾರನ್ನೇ ಆಂಟಿ ಅಂದರೂ ಅವರು ನಿಮಗೆ ತಾಯಿ ಆಗ್ತಾರೆ ಹೊರತು ಬೇರೆ ಏನೂ ಆಗೋದಿಲ್ಲ. ಅದರಿಂದ ಅವ್ರ ಕೋಪ ಬರಬಹುದು, ಆದರೆ ನನಗೆ ನಿಜವಾಗ್ಲೂ ಇದಿಲ್ಲ. ಯಾಕಂದರೆ ಒಬ್ಬರು ನನ್ನನ್ನು ತಾಯಿ ಥರ ನೋಡ್ತಾರೆ, ಒಬ್ಬರು ಅಕ್ಕನ ಥರ ನೋಡ್ತಾರೆ ಅಂತ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ ಹೊರತು ಖಂಡಿತ ಬೇಜಾರಾಗಲ್ಲ. ನೀವಂತಲ್ಲ, ನಂಗೆ ಯಾರೇ ಆಂಟಿ ಅಂತ ಕರೆದ್ರು ನಂಗೆ ನಿಜವಾಗ್ಲೂ ನನಗೆ ಏನೂ ಅಂತ ಅನ್ಸೋದಿಲ್ಲ. ಯಾಕಂದರೆ ನಾನು ಅವ್ರಿಗೆ ತಾಯಿ ಥರ ಆಗಿರ್ತೀನಿ. ಅವ್ರ ತಾಯಿನೂ ಬೇರೆಯವರು ಆಂಟಿ ಅಂತಲೇ ಕರೀತಾ ಇರ್ತಾರೆ. ಕೆಲವೊಬ್ರು ಗೊತ್ತಿಲ್ಲ, ಚುಡಾಯ್ಸಕ್ಕೋ ಇದು ಮಾಡೋಕ್ಕೋ ಈ ರೀತಿ ಮಾತಾಡ್ತಿರ್ತೀನಿ ಅಂತ ಅಂದ್ಬಿಟ್ಟು. ಆದರೆ ಅರ್ಥ ಮಾಡ್ಕೊಳ್ಳಿ, ಖಂಡಿತ ಆಂಟಿ ಅಂತ ಅಂದರೆ ಒಂದು ಅತ್ತೆ ಆಗ್ತಾರೆ, ಇಲ್ಲ ಚಿಕ್ಕಮ್ಮ ಆಗ್ತಾರೆ, ಆಯಿತಾ? ಚಿಕ್ಕಮ್ಮ ಅತ್ತೆ ಅಂದಿರ್ನೇ ಆಂಟಿ ಅಂತ ಕರೆಯೋದು, ಇದು ನಿಮಗೆ ಗೊತ್ತಿರಲಿ, ಆಯಿತಾ? ದಯವಿಟ್ಟು ಯಾರು ಲೈವಿಗೆ ಬಂದಿದ್ದೀರಾ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ, ಮಳೆ ಇದೆ. ಹಾಂ, ಮಳೆ ಇದೆ, ಮಳೆ ಬರ್ತಿದೆ. ಇವಾಗಿಲ್ಲ, ಮಳೆ ಬರ್ತಿದೆ. ಮೋಡ, ಮೈಸೂರಲ್ಲೆಲ್ಲ ಸ್ವಲ್ಪ ಮೋಡ ದಿನ, ಆದರೆ ಮಳೆ ಇವತ್ತೇನೋ ಸ್ವಲ್ಪ ಮಳೆ ಕಡಿಮೆ, ಇವತ್ತು ಅಷ್ಟೊಂದಿಲ್ಲ, ಮಳೆ ಇದೆ ಒಟ್ಟಿನಲ್ಲಿ. ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ನಿಜವಾಗ್ಲೂ ತುಂಬಾ ಯೂಸ್ ಆಗುತ್ತೆ. ನನ್ನ ಕೈಲಿ ಎಷ್ಟು ಇನ್ಫಾರ್ಮೇಷನ್ ಕೊಡೋಕ್ಕಾಗುತ್ತೋ ಅದನ್ನೆಲ್ಲ ನಾನು ದಯವಿಟ್ಟು ಕೊಡ್ತೀನಿ. ಅಷ್ಟೇ ಅಲ್ಲ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನೀವು ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗಳಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಶೇರ್ ಮಾಡಿ. ಅದರಿಂದ ನಮಗೂ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಆಗಲಿ, ವಾಚ್ ಟೈಮ್ ಹವರ್ಸ್ ಎಲ್ಲ ಕಂಪ್ಲೀಟ್ ಆಗಲಿ. ಅಷ್ಟಾದರೆ ಅಷ್ಟೇ, ಅದಷ್ಟಕ್ಕೆ ಖುಷಿ ಪಡ್ತೀವಿ ನಾವು, ಇನ್ನೇನಿಲ್ಲ. ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ ಅಕ್ಕ. Thank you. ನಾನು ನಿಮ್ಮ ಅಕ್ಕ, ಅಮ್ಮ ಏನು ಬೇಕಾದರೂ ಆಗಿರ್ತೀನಿ. ದಯವಿಟ್ಟು ನಮ್ಮನ್ನ ಅದೇ ರೀತಿಯೇ ನೋಡ್ತಾಯಿರಿ. ಗೂಬೆ ಇಷ್ಟು ಜೋರಾಗಿ ತಳ್ತಾರ. ನನ್ನ ಮಗಳು ಬಂದ್ಲು, ಅವಳೇ ಜೋರಾಗಿ ಸೌಂಡ್ ಮಾಡಿದ್ದು. ದಯವಿಟ್ಟು ಯಾರು ಲೈವಿಗೆ ಬಂದಿದ್ದೀರಾ, ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ರೀತಿಯಿಂದ ಸಬ್ಸ್ಕ್ರೈಬ್ ಮಾಡೋದ್ರ ಬದಲು ನೋಡಿ ಇಲ್ಲಿ ಬರೀ ತಲಹರಟೆ ಮಾಡ್ತಾಳೆ ಇವಳು.
ಮಮ್ಮಿ, ಸಿಟಿಗೆ ಹೋಗ್ಬೇಕು.
ಬೇರೆ ರೀತಿ ಸಬ್ಸ್ಕ್ರೈಬ್ ಇದಾಗೋದ್ರ ಬದಲು ದಯವಿಟ್ಟು ಇದರಿಂದ ನಮ್ಮ ಚಾನಲ್ಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಏನಕ್ಕೆ ಸಿಟಿಗೆ
ಪ್ಯಾಂಟು
ಚೇಂಜ್ ಮಾಡ್ಕೊ ಬಂದಾಯಿತು, ಒಳಗಡೆ ಐತೆ ಹೋಗು.
ಎಲ್ಲಿ ತೋರಿಸಿ?
ಅವಳದು ಮೊನ್ನೆ ಶಾಪಿಂಗ್ ವ್ಲಾಗ್ ಹಾಕಿದ್ನಲ್ಲ ಗಣೇಶ ಹಬ್ಬಕ್ಕೆ, ಅದು ಸ್ವಲ್ಪ ಪ್ಯಾಂಟು ಟೈಟ್ ಆಗಿಬಿಟ್ಟಿತ್ತು.
ಎಲ್ಲಿದೆ?
ಅದಕ್ಕೆ ಹೊಸ ಸೈಜ್ನ ಸ್ವಲ್ಪ ಚೇಂಜ್ ಮಾಡಿಸ್ಕೊಂಡು ಬಂದೆ, ಅದನ್ನೇ ಕೇಳ್ತಿದ್ದಾಳೆ.
ಎಲ್ಲಿ?
ಕವರಲ್ಲಿದೆ ನೋಡೆ, ಅದಕ್ಕೆ ಕವರಲ್ಲಿದೆ ನೋಡೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ಲೈವಿಗೆ ಬಂದಿದ್ರಿ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ನಮ್ಮೆಲ್ಲ ಇದನ್ನು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅಂದರೆ ತುಂಬ ಮುಖ್ಯ. ದಯವಿಟ್ಟು ಶೇರ್ ಮಾಡಿ, ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಗೇನ್ ಆಗೋದಕ್ಕೆ ದಯವಿಟ್ಟು ಹೆಲ್ಪ್ ಮಾಡಿ. Please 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 subscribe to my channel please. ಯಾರೇ ಲೈವಿಗೆ ಬಂದರೂ ದಯವಿಟ್ಟು ನನ್ನ ಕಳಕಳಿಯ ಮನವಿ ಇದು, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಚಾನಲ್ ಗ್ರೋ ಆಗೋಕ್ಕೆ ದಯವಿಟ್ಟು ನಿಮ್ಮ ಸಹಕಾರ, ಸಹಾಯ ತುಂಬ ಅಂದರೆ ತುಂಬ ತುಂಬಾ ಮುಖ್ಯ. ನಿಮ್ಮ ಸಹಕಾರ ಇದ್ದರೆ ನಾವು ಖಂಡಿತ ಏನಾದರೂ ಒಂದು ಮಾಡೇ ಮಾಡ್ತೀವಿ.
ನಿಮ್ಮ ಸಹಕಾರ ಇರಬೇಕು ಅಷ್ಟೇ. ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ ಈ ಲೈವಲ್ಲಿ, ಯಾರ್ಯಾರು ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟನ್ನು ಹೇಳ್ತಾ ಇದ್ದೀನಿ. ಹಾಗೆ ಈಗ ಹಾಕಿರೋ ವಿಡಿಯೋನ ದಯವಿಟ್ಟು ನೋಡಿ. ನೀವು ಯೂಟ್ಯೂಬರ್ ಆಗಿದ್ದರೆ ಖಂಡಿತ ಸಹಾಯ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಕೂಡ ಗೇನ್ ಆಗ್ತಾರೆ. ದಯವಿಟ್ಟು ನೋಡಿ. ಓಕೆ, ಯಾರೂ ಇಲ್ಲ ಲೈವಲ್ಲಿ. ಸೊ ನಾನು ಈಗ ಈ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. See you soon. ನಿಮಗೆ ನೆಕ್ಸ್ಟ್ ಲೈವಲ್ಲಿ ಸಿಗ್ತೀನಿ. ಒಳ್ಳೆ ಕಂಟೆಂಟ್ ಇಟ್ಕೊಂಡೇ ಬರ್ತೀನಿ ನೆಕ್ಸ್ಟ್ ಲೈವಲ್ಲಿ. ನೆಕ್ಸ್ಟ್ ಲೈವಲ್ಲಿ ಸಿಗ್ತೀನಿ. ಬಾಯ್. ಈಗ ಯಾರೋ ಒಬ್ಬರು ಬಂದಿದ್ದಾರೆ, ದಯವಿಟ್ಟು ಹೊಸಬ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಪ್ಲೀಸ್ ಪ್ಲೀಸ್, ತುಂಬ ಗೋಗರ್ಕೊಂಡು ಕೇಳ್ಕೊತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ನನ್ನ ಕೈಲಾದಷ್ಟು ಒಳ್ಳೆ ಇನ್ಫಾರ್ಮೇಷನ್ಗಳನ್ನ ದಯವಿಟ್ಟು ಕೊಡ್ತೀನಿ. ನಮ್ಮ ಚಾನಲಲ್ಲಿ ಹೋಗಿ ನೋಡಿ. ನೀವು ಯೂಟ್ಯೂಬರ್ ಆಗಿದ್ದರೆ ಈಗ ಹಾಕಿರೋ ಅಪ್ಲೋಡ್ ಮಾಡಿರೋ ವಿಡಿಯೋ ಖಂಡಿತ ನಿಮಗೆ ಖಂಡಿತ ಸಹಾಯ ಆಗೇ ಆಗುತ್ತೆ. ಇಲ್ಲ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಯೂಟ್ಯೂಬರ್ಸ್ ಇದ್ದಾರೆ ಅವ್ರಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಓಕೆನಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ನನ್ನ ಈ ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. See you soon, bye.
ಅಯ್ಯೋ ಮಮ್ಮಿ, ಇದು ಆಯ್ತಲ್ಲ.